ಜಾತಿವಾರು ಜನಗಣತಿ ಆ, ಮಾಡಿ ಭಾಳ ದಿವಸದಿಂದ ಪೆಂಡಿಂಗ್ ಇತ್ತು. ಅದನ್ನೇನಪ್ಪ ಅಂದ್ರೆ ಈಗ ಆ, ಏನು ಸರ್ಕಾರ ಬಂದಿದೆ ಈಗ, ಆ ಸರ್ಕಾರದವ್ರು ಏನಪ್ಪ ಅಂದ್ರೆ ಮೊದಲು ವಚನ ಕೊಟ್ಟಿದ್ದರು, ನಮ್ಮ ಸರ್ಕಾರ ಬಂದಾಗ ನಾವು ಸ್ವೀಕಾರ ಮಾಡ್ತೀವಿ ಅಂತ. ಆ ಸ್ವೀಕಾರ ಮಾಡ್ತೀವಿ ಅಂತ ಏನು ವಚನ ಕೊಟ್ಟಿರೋ ಆ ಪ್ರಕಾರ ಈ ಜಾತಿವಾರ ಜನಗಣತಿ ಇದು ರಿಪೋರ್ಟ್ ಏನದಲ್ಲ, ಅವಾಗ ಮೊದಲು ಕಾಂತರಾಜ ಅವ್ರು ಇದ್ದಾಗ ತಯಾರಾಗ್ಯದ, ಈಗ ಜಯಪ್ರಕಾಶ್ ಹೆಗಡೆ ಅವರ ನೇತೃತ್ವದಾಗ ಸಬ್ಮಿಟ್ ಆಗ್ಯದ. ಅದನ್ನು ಸ್ವೀಕಾರ ಮಾಡಿದ್ದಕ್ಕಾಗಿ ಈಗೇನಪ್ಪ ಅಂದ್ರೆ ಈಗ ಮುಖ್ಯಮಂತ್ರಿಯವರಿಗೆ ನಾವು ಧನ್ಯವಾದ, thanks ಹೇಳಕತ್ತಿದ್ದೀವಿ. ಆ, ಅಲ್ಲೇ ಮತ್ತು ನಾವು ನಮ್ಮ ಪಕ್ಷ ಕಡೆಯಿಂದ ಆಗ್ರಹನೂ ಮಾಡ್ತೀವಿ. ಇದೇನಪ್ಪ ಅಂದ್ರೆ ಮಂದಿ ಏನ್ರಿ ಒಂದು ಅಂತಿರ್ತಾರ, ಅದು ಅವೈಜ್ಞಾನಿಕ ಅಂತಾರೆ. ಅದು ಓದ್ಲಾರ್ದೆ ಅವೈಜ್ಞಾನಿಕ ಹ್ಯಾಂಗೆ ಅಂತಾರೆ ಹೇಳ್ರಿ ನಮ್ಮ. ಹಾಂ, ನಾವೇನ ಓದೇ ಇಲ್ಲ. ಅದು ಹೊರಗಡೆ ಬ- ಮೊದಲೇ ಬಿಡುಗಡೆ ಮಾಡಿರಿ, ಬಿಡುಗಡೆ ಮಾಡಿ ನಾವು ಓದ್ತೀವಿ, ನೀವು ಓದ್ರಿ. ಓದಿದ ನಂತರ ಅದು ಅದ್ರ ಬದಲು ಕಾಮೆಂಟ್ ಮಾಡಮ್ಮ. ಅದಕ್ಕಿಂತ ಮೊದಲೇ ಅದು ಓದ್ನಾಗಳ ಮನ್ಯಾಗ ಕೂತು ಮಾಡ್ಯಾರ, ನಮ್ಮ ಮನೆಗೆ ಬಂದಿಲ್ಲ ಅವರು. ನಮ್ಮ ಮನೆಗೆ ಬಂದಾರ, ನಿಮ್ಮ ಮನೆಗೆ ಬರ್ಲಿಕ್ಕ ತೊಂಬತ್ತೊಂಬತ್ತು ತೊಂಬತ್ತೊಂಬತ್ತು ಮಂದಿ ಪರ್ಸೆಂಟೇಜ್ ಮಂದಿ ಸುಮ್ಮಿದ್ದಾಗ ನೀವು ಒಬ್ರು ಹೇಳಿದ್ರೆ ಹ್ಯಾಂಗೆ ನಡೀತದ್ರಿ? ಅದಕ್ಕೇನಪ್ಪ ಅಂತಂದ್ರೆ ಸ್ವಾಮಿಗಳು ಸುದ್ದ ಹೇಳ್ತಾರ. ಈಗ ನೋಡಿ ಎಂಥ ಕಠಿಣ ಕೆಲಸ ಅದು ನಮ್ಮದು. ಏನದ ಕೆಲವರು ಸಮಾಜದವ್ರದ್ದು ಎಂಥ ಕಠಿಣ ಕೆಲಸದ, ಒ ಬಿ ಸಿ ಸಮಾಜ ಆಗಲಿ, ಇದು O B M B C, O B C, ಈ ಸಮಾಜ ಅವ್ರ ಆಶ್ರಯದಾಗೆ ಇಲ್ಲಿ ತನಕ ಬಂದೀವಿ. ಈಗ ಸರ್ಕಾರ ಏನ್ರ ಅಂತ ಯೋಜನೆ ಮಾಡ್ತದೆ ಅಂತಂದ್ರೆ ಮಾಡ್ರಪ್ಪ ಅಂತ ಹೇಳ್ಕೇಶಂದ್ರೆ ಅವ್ರು ಏನಪ್ಪ ಅಂದ್ರೆ ಸಹಕಾರ ಕೊಡ್ಬೇಕು. ಉಲ್ಟಾ ಏನಪ್ಪ ಅಂತಂದ್ರೆ ಅವ್ರಿಗೆ ಕೊಡ್ಬೇಡ್ರಿ, ನಮಗೆ ಕೊಡ್ರಿ ಅಂತ ಅಂತ ಅಂತಂದು ಅನ್ನೋದು ಎಷ್ಟರ ಮಟ್ಟಿಗೆ ಯೋಗ್ಯತೆ ನೋಡ್ರಿ. ಅದಕ್ಕಾಗಿ ದಯವಿಟ್ಟು ಏನಪ್ಪ ಅಂತಂದ್ರೆ ಆ ಅವೈಜ್ಞಾನಿಕ ಅನ್ನೋರು ಯಾರು ಅದಾರಲ್ಲ ಅವ್ರಿಗೆ ನಾವು ಖಂಡಿಸ್ತಿದ್ದೀವಿ. ಯಾಕಂದ್ರೆ ಅವ್ರು ಯಾಕಂದ್ರೆ ಅವ್ರು ಅವ್ರಿಗೆ ನಾವೇ ಓಟ್ ಕೊಟ್ಟು ಆರಿಸಿದ್ವಿ ಆರಿಸ್ತಿದ್ದೀವಿ. ನಮ್ಮ ಸಂಖ್ಯೆ ಕಡಿಮೆ ಇಲ್ಲರಿ, ನಾವು ಎಪ್ಪತ್ತು ಪರ್ಸೆಂಟ್ ವೋಟರ್ಸ್ ಅದ ನಮ್ಮದು. ಅಲ್ಲಿ ನೋಡ್ರಿ, ಬಿಹಾರದಾಗ ಅಲ್ಲಿಲ್ರಿ, ಬಿಹಾರದಾಗ ಬಂದ ಅರವತ್ತ್ಮೂರು ಪರ್ಸೆಂಟ್ ಅದ. ಹಾಂ, ಗಣತಿ ನಮಗೆ ಪ್ರಾಬ್ಲಮ್ ಏನಲ್ಲಾಗತ್ತದ, ಸುಪ್ರೀಂ ಕೋರ್ಟ್ ಏನು ಕೇಳಾಕತ್ತದ, ಜಾತಿ ರಿಸರ್ವೇಷನ್ ಇಡ್ರಿ ಜೆಡ್ ಪಿದಾಗ ಅದ್ರಾಗ ಅಂದಾಗ ಅದ್ ಸಂಖ್ಯೆ ಕೊಡ್ರಪ್ಪ ಅಂತದ ಸುಪ್ರೀಂ ಕೋರ್ಟ್. ಸಂಖ್ಯೆ ಎಲ್ಲಿಂದ ಕೊಡ್ಬೇಕು? ಸಂಖ್ಯೆ ತ- ಸಂಖ್ಯೆ ಮಾಡಿ ತೊಗೊಳಕ್ ತಯಾರಿಲ್ಲ, ಡಿಕ್ಲೇರ್ ಮಾಡ್ಲಕ್ ತಯಾರಿಲ್ಲ. ಏನು ಈ ರೀತಿ ಸರ್ಕಾರ ನಮ್ಮ ಓಟ್ ತಗೋತಾರ ಸರ್ಕಾರದವರು. ದಯವಿಟ್ಟು ಏನಪ್ಪ ಅಂತಂದ್ರೆ ಓಟ್ ತೊಗೊಂಡು ಸರ್ಕಾರ ಏನಪ್ಪ ಅಂದ್ರೆ ಇದನ್ನಪ್ಪ ಅಂದ್ರೆ ಕನ್ಸಿಡರ್ ಮಾಡಿ, ಇದನ್ನೇನಪ್ಪ ಅಂದ್ರೆ ಪಬ್ಲಿಸಿಟಿ ಮಾಡಿ, ಇದನ್ನೇನಪ್ಪ ಅಂದ್ರೆ ಅದು ಕೂಲಂಕುಷ ಅಭ್ಯಾಸ ಮಾಡಿ, ಇದನ್ನು ಆ್ಯಸ್ it is ಇದು ಇಂಪ್ಲಿಮೆಂಟೇಷನ್ ಮಾಡ್ಬೇಕಂತ ಹೇಳಿ ಕೇಸಿಂದ ನಾವು ನಮ್ಮ ಪಕ್ಷದ ಕಡೆಯಿಂದ ಒತ್ತಾಯ ಮಾಡ್ತಿದ್ದೀವಿ. ಆ, ಶಿವಲಿಂಗಪ್ಪ ಕಿನ್ನೂರು, ರಾಷ್ಟ್ರೀಯ ಸಮಾಜ ಪಕ್ಷದ ರಾಷ್ಟ್ರೀಯ ಉಪಾಧ್ಯಕ್ಷ.